ಹೊನ್ನಾವರ ತಾಲೂಕಿನ ಇಡಗುಂಜಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮೇಲಿನ ಇಡಗುಂಜಿಯ ಗೋಪ್ರೇಮಿ ಶಿವಾನಂದ ರಾಮ ಮಡಿವಾಳವರ ಗೋಸೇವೆ ಮೆಚ್ಚಿ ಯುವ ಉದ್ಯಮಿಗಳು ಹಾಗೂ ಯಂಗ್ ಒನ್ ಇಂಡಿಯಾ ಕಂಪನಿಯ ಮಾಲೀಕರಾದ ಮಾಸ್ತಪ್ಪ ನಾಯ್ಕ್ ಬಲ್ಸೆ ತಮ್ಮ ಸಹಾಯ ಹಸ್ತ ನೀಡುವ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಉದ್ಯಮಿ ಮಾಸ್ತಪ್ಪ ನಾಯ್ಕ್ ಅವರು ತಮ್ಮ ಅಭಿಮಾನಿಗಳು, ಬೆಂಬಲಿಗರೊಂದಿಗೆ ಸಹಾಯ ಹಸ್ತ ನೀಡಲು ಶನಿವಾರ ಬೆಳಗ್ಗೆ ಇಡಗುಂಜಿಯ ಶಿವಾನಂದರಾಮ ಮಡಿವಾಳವರ ಮನೆಗೆ ತೆರಳಿ ಗೋವುಗಳಿಗಾಗಿ 1 ಕ್ವಿಂಟಾಲ್ ಬೂಸ ಹಾಗೂ 1 ಕ್ವಿಂಟಾಲ್ ಹಿಂಡಿಯನ್ನು ನೀಡಿದರು. ಜೊತೆಗೆ 1000 ಕಟ್ಟು ಹುಲ್ಲನ್ನು ಪಡೆಯಲು ಧನ ಸಹಾಯ ನೀಡಿ ಮಾಸ್ತಪ್ಪ ನಾಯ್ಕ್ ಅವರು ತಮ್ಮ ಗೋಪ್ರೇಮ ಮಾನವೀಯ ಕಳಕಳಿಯನ್ನು ವ್ಯಕ್ತಪಡಿಸಿದರು. ಮಾಸ್ತಪ್ಪ ನಾಯ್ಕರ ಸಹಾಯ ಹಸ್ತ ಮೆಚ್ಚಿ ಶಿವಾನಂದ್ ಮಡಿವಾಳರ ಕುಟುಂಬ ಸನ್ಮಾನಿಸಲು ಮುಂದಾದರು. ನಿಜವಾಗಿ ಸನ್ಮಾನ ಆಗಬೇಕಿರುವುದು ನಿಮ್ಮಂತಹ ಗೋಸೇವೆಯಲ್ಲಿ ತೊಡಗಿರುವವರಿಗೆ ಎಂದ ಮಾಸ್ತಪ್ಪ ನಾಯ್ಕ ಅವರು ಶಿವಾನಂದ್ ಮಡಿವಾಳವರನ್ನೇ ಸನ್ಮಾನಿಸಿ ಗೌರವಿಸಿದರು. ನಿಮ್ಮ ಈ ಗೋಪ್ರೇಮ ಹೀಗೆ ಮುಂದುವರಿಯಲಿ, ನಮ್ಮಿಂದ ಆಗುವ ಸಹಾಯ ಹಸ್ತ ಮುಂದೆಯೂ ನೀಡುವುದಾಗಿ ಭರವಸೆ ನೀಡಿದರು. ಈ ವೇಳೆ ಮಾಸ್ತಪ್ಪ ನಾಯ್ಕ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, ಶಿವಾನಂದ್ ಮಡಿವಾಳರ ಮನೆಗೆ ಆಗಮಿಸಿದಾಗ ಇದೊಂದು ದೇವಸ್ಥಾನ ಎಂಬಂತೆ ಕಂಡು ಬಂತು. ಇಷ್ಟೊಂದು ಆಕಳನ್ನು ಸಾಕುವ ಮೂಲಕ ಅವರು ಮಾದರಿಯಾಗಿದ್ದಾರೆ. ನಿಜವಾದ ಗೋರಕ್ಷಣೆ ಕಾಯಕ ಎಂದರೆ ಇವರದು. ಇಂಥವರಿಗೆ ಎಲ್ಲರೂ ತಮ್ಮ ಕೈಲಾದ ಸಹಾಯ ಹಸ್ತ ನೀಡಿ ಎಂದು ಮನವಿ ಮಾಡಿದರು. ಸಚಿವ ಮಂಕಾಳ್ ವೈದ್ಯರು ಗೋಹತ್ಯೆಯಾದಾಗ ಹಿಂದೂ ಸಮಾಜ ಮೆಚ್ಚಿಸುವ ಹೇಳಿಕೆ ನೀಡುವ ಬದಲು ಇಲ್ಲಿಗೆ ಭೇಟಿ ನೀಡಿ ಇಲ್ಲಿನ ವ್ಯವಸ್ಥೆ ಗಮನಿಸಲಿ, ಇಂಥವರಿಗೆ ಸಹಾಯ ನೀಡಲಿ ಎಂದರು.
ನಾವು ಇಲ್ಲಿ ಮೇಲಿನ ಇಡಗುಂಜಿ ಅಂತ ಶಿವಾನಂದ್ ಮಡಿವಾಳ ಸರ್ ಮನೇಲಿದ್ದೇವೆ. ಇಲ್ಲಿ ಇದು ಆಕ್ಚುಲಿ ಹೇಳ್ಬೇಕಂದ್ರೆ ಇದೊಂದು ದೇವಸ್ಥಾನದ ತರ ಉಂಟು. ಇಲ್ಲಿ 130ಕ್ಕೂ ಅಧಿಕ ಗೋವುಗಳನ್ನು ಸಾಕ್ತಾ ಇದ್ದಾರೆ. ಇವ್ರಿಗೆ ಆಕ್ಚುಲಿ ಇದನ್ನು ಮಾಡ್ಕೊಂಡು ಹೋಗೋದು ಬಹಳ ಕಷ್ಟಕರ ವಿಷಯ. ಯಾಕಂದ್ರೆ ಒಂದು ಗೋಶಾಲೆಯಲ್ಲಿ ಕೂಡ ಒಂದು ಮೇಂಟೈನ್ ಮಾಡ್ತಾರೆ, ಎಲ್ಲೋ ಒಂದು ಒಂದು ವ್ಯಾಪ್ತಿ ಪ್ರದೇಶದಲ್ಲಿ ಇಟ್ಕೊಂಡು. ಬಟ್ ಇವ್ರ ಮನೆಯಲ್ಲೇ ಈ ರೀತಿ ಒಂದು ಮೇಂಟೈನ್ ಮಾಡ್ಕೊಳ್ತಿರೋದು ತುಂಬಾ ಹೆಮ್ಮೆ ವಿಷಯ ಇದು. ಬಟ್ ಅವರಿಗೆ ಇತ್ತೀಚಿನ ದಿನಗಳಲ್ಲಿ ನಾನು ಇಲ್ಲಿ ಬರ್ಲಿಕ್ಕೆ ಕಾರಣ ಏನಂದ್ರೆ, ಒಂದು ವಿಡಿಯೋ ನೋಡ್ಕೊಂಡು ಬಂದಿದ್ದೇನೆ. ಒಂದು ವಿಡಿಯೋದಲ್ಲಿ ಈ ಥರ ಸ್ವಲ್ಪ ಕಷ್ಟ ಆಗಿದೆ ಅವರಿಗೆ ಮೇಂಟೈನ್ ಮಾಡ್ಕೊಂಡು ಹೋಗೋದಂತ. ನಾನೇನಾದರೂ ನನ್ನ ಕೈಲಾದ ಸಹಾಯವನ್ನು ಮಾಡೋಣ ಅಂತೇಳಿ ನಾನು ಸರ್ ಮನೆಗೆ ಬಂದಿದ್ದೇನೆ. ನಾನು ನನ್ನದೇ ರೀತಿಯಲ್ಲಿ ನಾನೊಂದು ಸಹಾಯವನ್ನು ಮಾಡಿದ್ದೇನೆ. ಹಾಗೆ ಸ್ವಲ್ಪ ಹುಲ್ಕಟ್ಟನ್ನು ಕೊಟ್ಟಿದ್ದೇನೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಿದ್ದೇನೆ, ನಮ್ಮ ಭಟ್ಕಳ ಹೊನ್ನಾವರ ತಾಲೂಕಿನಲ್ಲಿ ಅಥವಾ ಉತ್ತರ ಕನ್ನಡ ಜಿಲ್ಲೆಯಲ್ಲೂ ಕೂಡ ಕೇಳ್ತಾ ಇದ್ದೇನೆ ಎಲ್ಲರ ಹತ್ರ. ಇವರು ಒಂದು 130ಕ್ಕೂ ಹೆಚ್ಚಿನ ದನಗಳನ್ನು ಸಾಕ್ತಾ ಇದ್ದಾರೆ. ಇವರಿಗೆ ನೀವು ನೆರವಿನ ಹಸ್ತ ಸ್ವಲ್ಪ ಚಾಚಿದ್ರೆ ಒಳ್ಳೇದಾಗುತ್ತೆ ಅಂತ ನನ್ನ ಆಸೆ. ದಯವಿಟ್ಟು ಸಾಕಷ್ಟು ಜನರು ಇದರಲ್ಲಿ ಕೈ ಜೋಡಿಸಿ. ಹಾಗೆ ಈ ಹಿಂದೆ ಹೋಗಿದ್ದಾರೆ, ಅದನ್ನು ನಾನು ಕೇಳಿದ್ದೇನೆ. ಬಟ್ ಅವರು ಇದುವರೆಗೂ ಅದನ್ನು ಪರಿಪೂರ್ಣಗೊಳಿಸಿಲ್ಲ.
ದಯವಿಟ್ಟು ಅವರು ಇಲ್ಲಿ ಒಂದ್ಸಾರಿ ಬಂದುಬಿಟ್ಟು ಇಲ್ಲಿನ ವ್ಯವಸ್ಥೆಯನ್ನು ನೋಡಿಬಿಟ್ಟು ಒಂದ್ಸರಿ ಅವ್ರ ಕೈಲಾದ ಸಹಾಯವನ್ನು, ಸೆಡ್ಡಿನ ವ್ಯವಸ್ಥೆ ಇಲ್ವಾ ಅಥವಾ ಬೇರೆ ಯಾವ್ದಾರ ರೀತಿಯಲ್ಲೋ ಆದಂಥ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ನಾನು ರಿಕ್ವೆಸ್ಟ್ ಮಾಡ್ತೇನೆ. ಅವರು ನಮ್ಮ ಹಿಂದೂ ಸಮಾಜವನ್ನು ಮೆಚ್ಚಿಸ್ಲಿಕ್ಕೋಸ್ಕರ ಕೆಲವೊಂದು ರೀತಿಯ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ ಅಂಕಳ ವೈದ್ಯರು. ಏನೋ ಗೋಹತ್ಯೆ ಆದಾಗ ನಾನು ಗುಂಡು ಹೊಡಿಸ್ತೇನೆ, ಹಂಗೆ ಮಾಡ್ತೇನೆ, ಹಿಂಗೆ ಮಾಡ್ತೇನೆ. ನೀವು ಆ ರೀತಿ ಮಾಡೋ ರೀತಿಯಲ್ಲಿ ನೀವು ಇಲ್ಲ, ನನಗೆ ಗೊತ್ತುಂಟದು. ಬಟ್ ನೀವು ಇಲ್ಲಿ ಏನಿದೆ ಅಲ್ಲ, ಒಂದು 130ಕ್ಕೂ ಹೆಚ್ಚಿನ ರೀತಿಯಲ್ಲ ಒಂದು ಗೋವುಗಳಿವೆ, ಅಲ್ಲಿಗೆ ಬಂದು ಏನಾದರೂ ಒಂದು ಸಹಾಯ ಮಾಡಿ ಅಂತ ಕೇಳ್ಕೊತೀನಿ.
ಅಂದರೆ ಮಾದರಿಯಾಗಿದ್ದಾರೆ. ಈಗ 130ಕ್ಕೂ ಅಧಿಕ ಆಕಳು ಅಂದರೆ ಸಾಮಾನ್ಯ ಏನು?
ಆ್ಯಕ್ಚುಲಿ ಇವರಿಗೆ 130 ಸಾಕೋದು ತುಂಬ ಕಷ್ಟನೇ ಇದೆ. ಬಟ್ ಇವ್ರು ಏನು ಕೇಳ್ಕೊತಿದ್ದಾರೆ ಅಂತ ಹೇಳಿದ್ರೆ, ದನನ ನೀವು ಹೊರಗಡೆ ಬೇರೆ ಬೇರೆಯವರು ಬಂದು ಕೇಳಿದ್ರು ಕೊಡ್ಲಿಕ್ಕೆ ತಯಾರಿದ್ರೆ.
ಕೊಡುದು ತಗೊಂಡು ಹೋಗುದಿಲ್ಲ ಎಲ್ಲ. ತಮ್ಮದೇ ಒಂದು ಎರಡು ಮೂರು ಎಲ್ಲ ತಗೊಂಡು ಸಾಕು ಕೆಲಸರು ಎಲ್ಲ ತಗೊಳ್ಳೋರು ಯಾರಿಲ್ಲ.
ತಗೊಂಡು ಹೋಗೋದು.
ಯಾರಿಲ್ಲ.
ಯಾರಾದ್ರೂ ಬೇಕಾದ್ರೂ ಬಂದು ತಗೊಂಡು ಹೋಗೋದಲ್ಲ.
ಬೇಕಾದ್ರೂ ಬಂದು ತಗೊಂಡು ಹೋಗ್ಬೋದು.
ತಗೊಂಡು ಹೋಗ್ಬೋದು, ತಗೊಂಡು ಹೋಗ್ಬೋದು. ಸಾಕ್ಲಿಕ್ಕೆ ಇಚ್ಛೆ ಇರೋರು ಇಲ್ಲ ಆದ್ರೂ ಬಂದು ಅವ್ರದೇ ರೀತಿಯಲ್ಲಿ ಬಂದು ಏನಾದರೂ ಸಣ್ಣ ಪುಟ್ಟ ಸಹಾಯ ಮಾಡ್ಬೋದು. ಇದು ಒಂದು ನಾವು ಗೋರಕ್ಷಣೆಗೆ ಒಂದು ಹೆಚ್ಚಿನ ಮಹತ್ವ ಕೊಟ್ಟ ರೀತಿಯಲ್ಲಿ ಆಗ್ತದೆ.
ಶಿವಾನಂದ್ ಮಡಿವಾಳ್ ಮಾತನಾಡಿ, ಮಾಸ್ತಪ್ಪ ನಾಯ್ಕ ಅವರು ಗೋವುಗಳಿಗಾಗಿ ಆಹಾರ ಹಾಗೂ ಧನ ಸಹಾಯ ನೀಡಿದ್ದಾರೆ. ಅವರ ಸಹಾಯಕ್ಕೆ ಕೃತಜ್ಞತೆ ಸಲ್ಲಿಸುತ್ತೇವೆ. ಮೇಲ್ಚಾವಣಿ ದುರಸ್ತಿ ಕಾರ್ಯ ಜೊತೆಗೆ ಗೋವುಗಳಿಗಾಗಿ ಪ್ರತ್ಯೇಕ ಕೊಟ್ಟಿಗೆ ನಿರ್ಮಿಸಲು ಧನ ಸಹಾಯ ಮಾಡುವಂತೆ ಜನತೆಯಲ್ಲಿ ಕೋರಿದರು.
ನಮಗೆ ಸರಿಯಾದ ವ್ಯವಸ್ಥೆ ಇಲ್ಲ. ನಮಗೆ ಸರಿಯಾದ ವ್ಯವಸ್ಥೆ ಏನಾದರೂ ಮಾಡಿಕೊಟ್ರೆ ಇನ್ನೂ ಸ್ವಲ್ಪ ಒಳ್ಳೆ ರೀತಿಯಿಂದ ಅವ್ರಿಗೆ ಸಾಕ್ಬೋದು ಹೇಳೋದು.
ಮಾಸ್ತಪ್ಪ ನಾಯ್ಕ ಸರ್ ಹೆಲ್ಪ್ ಮಾಡಿದಾರಲ್ಲ, ತಾವು ಈ ಬಗ್ಗೆ ಏನು ಹೇಳ್ತೀರಿ? ಈಗ ಮಾಸ್ತಪ್ಪ ನಾಯ್ಕ ಸರ್.
ನಾವು ಇನ್ನೂ ಸ್ವಲ್ಪ ನಮಗೆ ಜಾಗದ ವ್ಯವಸ್ಥೆ, ಕಟ್ಟಡಕ್ಕೆ ಏನಾದರೂ ವ್ಯವಸ್ಥೆ ಮಾಡಿದ್ರೆ ಅವ್ರಿಗೆ ಇನ್ನೂ ಸ್ವಲ್ಪ ಸರಿಯಾಗಿ ಸುರಕ್ಷಿತವಾಗಿ ಸಾಕ್ಬೋದು ಹೇಳಿ ನಮ್ಮ ಅನಿಸಿಕೆ. ಏನಾದರೂ ದಾನಿಗಳು ಅಥವಾ ಏನಾದರೂ ಸಹಾಯ ಮಾಡಿ ಒಳ್ಳೆಯದನ್ನು.
ಈ ಸಂದರ್ಭದಲ್ಲಿ ರಾಜೇಶ್ ನಾಯ್ಕ್, ಅಶೋಕ್ ನಾಯ್ಕ್, ಪರಮೇಶ್ವರ್ ದೇವಾಡಿಗ, ನವೀನ್ ನಾಯ್ಕ್, ಗಣಪತಿ ನಾಯ್ಕ್ ಭಟ್ಕಳ, ದಿನೇಶ್ ನಾಯ್ಕ್, ಜಾನ್ ಮಂಜುನಾಥ್ ನಾಯ್ಕ್, ಶಿವು ನಾಯ್ಕ್, ಉದಯ್ ನಾಯ್ಕ್, ವಾಸುಗೊಂಡ, ಚೇತನ್ ನಾಯ್ಕ್, ಧನು ನಾಯ್ಕ್, ಬಾಲಕೃಷ್ಣ ನಾಯ್ಕ್ ಮುಂತಾದವರು ಇದ್ದರು.